ಆ ಸ್ಮೆಲ್ ಕೆಮ್ಮೋ ಥರ ಸುಡಲ್ಲ ಅದೇ.
ಯಾಕೋ ಸೂಡು ಬರ್ತಾ ಇಲ್ಲ.
చెప్తా.
ಯಾಕೆ?
ನಾಳೆ ಏನಾದಿದ್ರೆ ಹೇಳೋದಿಲ್ಲ, ಕೇಳೋದಿಲ್ಲ, ತಗೊಂಡೋಗಿ ಮುಚ್ತೀವಿ. ದಯವಿಟ್ಟು ಅದು ಅರ್ಥ ಮಾಡ್ಕೊಳ್ಳಿ. ನಾಳೆಯಿಂದ ಪರಿಹಾರನೂ ಇಲ್ಲ, ಏನಿಲ್ಲ. ಬನ್ನಿ. ಹಿಂದೆ ಬನ್ನಿ.
ಅಣ್ಣ.
ಈ ಕಲ್ಲಿಂಗ್ ಆಯ್ತಾ? ಇಲ್ಲಿ ಯಾರಿದ್ದಾರೆ? ಭಾಸ್ಕರ್, ಏ ಬನ್ನಿ ಭಾಸ್ಕರ್.
ಸರ್, ಅಲ್ಲ.
ಏ ಭಾಸ್ಕರ್. ನಡೀರಿ. ನೀವೊಬ್ರು ಇರ್ರಿ, ಅವ್ನು ಬರ್ಕೊಡ್ತೇನೆ, ನಿಮ್ಮ ಮನೆದು ಬಂದು ಕೊಡ್ತೀವಿ.
ಎಷ್ಟಿದೆ ಸಾಕು ಮೂರಾ?
492 ಇದ್ದಿದ್ದು 45 ಡೇಸ್.
ಚೀಲ ತಗೊಂಬ, ಚೀಲ.
ಒಳ್ಳೇದು.
ಮೇಡಮ್ ಬರ್ಕೊಂತ ಯಾರು ಬರ್ಕೊಂಡ್ರಿ ಹೆಸರು?
ಎಲ್ಲಿ ಆ ಪ್ರೀತಿ ಮೇಡಮ್? ಎಕ್ಸು ಹಾಕ್ಬಿಡಿ. ಈ ಎಕ್ಸ್ ಎಲ್ಲ ಫೀಡ್ ಇದ್ರು ಹಾಕಿ.
ಇದಾರಲ್ಲ, ಒಂದು ಮನೆಯಲ್ಲಿ ಇದಾಗಿದೆ, ಇಲ್ಲ ಅಂದಿಲ್ಲ. ಅದು ಫುಡ್ ಪಾಯ್ಸನ್ ಅಂತ ಬರ್ತಾ ಇದೆ. ಕೆಲವರು ಹಕ್ಕಿ ಜ್ವರ ಅಂತ ಹೇಳ್ತಾ ಇದ್ದಾರೆ. ಅದು ಕನ್ಫರ್ಮ್ ಹೇಳ್ತಾ ಇದ್ದಾರೆ. ಓಕೆ, ಒಪ್ಕೊಳ್ಳೋಣ. ನಮಗೆ ಇವಾಗ ಕೊಂಡು ಮೇಯಿಸ್ತಾ ಇರೋದು ನಾನು ಒಂದು ಕೋಳಿಗೆ 2,500 3,000 ಬಂಡವಾಳ ಹಾಕಿದ್ದೀನಿ. ಅದ್ರಾಗ ಏನು ಕಟ್ಕೊಡ್ತಾರೆ ಗೌರ್ಮೆಂಟ್ನಿಂದ? ಅಷ್ಟು ನನ್ಗೆ ಹೋಗ್ಬೇಕಷ್ಟೇ. ಜವಾಬ್ದಾರಿ ಯಾರ್ದು ಇದು?
ನೀವು ಎಷ್ಟು ಕೋಳಿ ಸಾಕಿದ್ರಿ?
ನಾವು ಒಂದು 30 ಕೋಳಿ ಹಿಡ್ಕೊಂಡಿದ್ದಾರೆ ಎಲ್ಲ. ಹಾಂ.
ಪರಿಹಾರ ಕೊಡ್ತೀರಾ? ಧೈರ್ಯ ಹೇಳಿ, ಯಾರು ಕೊಡ್ತೀರಾ, ಎಲ್ಲಿ, ಹೆಂಗೆ, ಯಾವಾಗ ಬರುತ್ತೆ ಅಷ್ಟು ನನ್ಗೆ ಹೇಳ್ಬೇಕು. ಯಾಕಂದ್ರೆ ಯಾರನ್ನ ಕೇಳಬೇಕು?
ಇಟ್ಕೊಂಡು ಹೋದ್ಮೇಲೆ ನಾವ್ ಯಾರನ್ನ ಕೇಳಬೇಕು?
ಇಟ್ಕೊಂಡು ನೀವು ಹೋದ್ಮೇಲೆ ನಾವ್ ಯಾರನ್ನ ಕೇಳಬೇಕು? ನನ್ಗೆ ಅಷ್ಟು ಉತ್ತರ ಕೊಡಿ.
ಕೂಲಿ ಮಾಡಿ ಬಂಡವಾಳ ಹಾಕಿರೋದು.
DC ಸಾಹೇಬ್ರೆ.
ಈಗ ನೀವು ಇಟ್ಕೊಂಡು ಹೋಗ್ತಾ ಇದೀರಾ, ತೊಂದ್ರೆ ಇಲ್ಲ. ನಾವ್ ಯಾಕೆ ಎಲ್ಲ ಇಟ್ಕೊಂಡು ಹೋಗಿ ತೊಂದ್ರೆ ಇಲ್ಲ, ಸಾಯಿಸ್ತೀರಾ ಏನ್ ಮಾಡ್ತೀರಾ ಅದು ನಿಮ್ಗ್ ಬಿಟ್ಟಿದ್ದು ಸರ್. ನಾವ್ ಹೇಳ್ತಾ ಇರೋದು ನೀವು ಇಟ್ಕೊಂಡು ಹೋಗೋದಕ್ಕೆ ತೊಂದ್ರೆ ಇಲ್ಲ, ನಾವು ಅದಕ್ಕೆ ಅಡ್ಡ ಬರಲ್ಲ. ಆದ್ರೆ ಏನ್ ರೇಟ್ ಫಿಕ್ಸ್ ಮಾಡಿದೀರಿ ಅಂತ ಈಗ ಎಲ್ರ ಮುಂದೆನೂ ಹೇಳ್ಬಿಡಿ, ಒಂಥರ ನಮ್ಗೂ ಇದಾಗುತ್ತೆ.
ಸರ್, ನಾವು ತಂದಿರೋದು ಒಂದು ಕೋಳಿ 2000 ನಾವು ತಂದಿರೋದು.
ನಾನು ನಿನ್ನೆ ಹೇಳಿಲ್ಲ ಅದು.
ಹೇಳ್ತೀರಾ ಮತ್ತೆ ಹೆಂಗ್ ಸರ್? ನೀವೇ ಮಾತಾಡ್ತೀರಾ, ನೀವೇ ಬರ್ತೀರಾ, ಏಕ್ದಮ್ ಬಂದ್ ಹಿಂಗ್ ಇಟ್ಕೊಂಡು ಹೋಗ್ಬಿಟ್ರೆ ಹೆಂಗೆ?
100 ರೂಪಾಯಿ ಕೊಡ್ತೀರಾ ಅನ್ಕೊಳ್ಳಿ ಸರ್.
ನೀವು 10 ರೂಪಾಯಿ ಕೊಡಿ, ಅದೇ ಹೇಳಿ.
100 ರೂಪಾಯಿ ಕೊಡ್ತೀರಾ, 100 ರೂಪಾಯಿ ಎಲ್ಲ ಆಗುತ್ತೆ, ನೀವೇ ಅರ್ಥ ಮಾಡ್ಕೊಳ್ಳಿ ಸರ್. 100 ರೂಪಾಯಿ ಕೂಲಿ ಹೋದ್ರೆ 800 ರೂಪಾಯಿ 900 ಸಾವಿರ ಕೊಡ್ತಾರೆ. ಒಂದು ಕೋಳಿ 100 ರೂಪಾಯಿ ಕೊಟ್ರೆ ನಾವು 2000 1100 ನಾವೇನ್
1500 2000 ಈ ತರ ಕೊಟ್ಟು ಕೋಳಿಗಳು ತಂದಿರ್ತೀವಿ.
ಚೆನ್ನಾಗಿರೋದಲ್ಲ.
ಕುಮಾರಲ್ಲಿ ಇವತ್ತು 5 ಆಗಿದೆ.
ಗಳು ಸಭೆಯಲ್ಲೂ ಕೂಡ ನೆಕ್ಸ್ಟು ಇವತ್ತಿನ ದಿನದಿಂದ ನೆಕ್ಸ್ಟ್ 3 ತಿಂಗಳವರೆಗೆ ಯಾವುದೇ ಕೋಳಿಗಳನ್ನ ಊರಿಂದ ಹೊರಗಡೆ ತೊಗೊಂಡು ಹೋಗೋಂಗಿಲ್ಲ. ಅಲ್ಲಿರ್ತಕ್ಕಂಥ ಕೋಳಿ ಇರ್ಬೋದು, ಮರಿಗಳಿರ್ಬೋದು, ಎಲ್ಲನೂ ಕೂಡ ಕಲ್ಲಿಂಗ್ ಮಾಡಿ ಅದನ್ನು ಮಣ್ಣು ಮಾಡ್ತಕ್ಕಂಥದ್ದಾಗ್ತದೆ. ಮತ್ತು ಬೇರೆ ಗ್ರಾಮದಿಂದನೂ ಕೂಡ ಆ ಕೋಳಿಗಳನ್ನ ಬೇರೆ ಕಡೆಯಿಂದನೂ ಕೂಡ ತಂದು ಅಲ್ಲಿ ಮಾಡೋದು ಬೇಡ. ಯಾಕೆಂದರೆ ಸಾರ್ವಜನಿಕರ ಜೀವನ ಭಾಳ ಮುಖ್ಯವಾದದ್ದು. ಜೀವ ಇತ್ತು ಅಂದರೆ ಒಂದು ಕೋಳಿ ಬದಲು ಎಷ್ಟು ಕೋಳಿಗಳನ್ನ ಬೇಕಾದ್ರೂ ತಿನ್ನೋದಕ್ಕೆ ಅವಕಾಶ ಇರ್ತದೆ. ಸೊ ಜೀವನವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ಪ್ರತಿಯೊಬ್ಬರದ್ದು ಆರೋಗ್ಯನೂ ಕೂಡ ಸಮಗ್ರವಾಗಿ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಆ ಗ್ರಾಮಕ್ಕೆ ಬೇರೆ ಕಡೆಯಿಂದ ಕೋಳಿನ ತರ್ತಕ್ಕಂಥದ್ದಾಗಲಿ ಅಥವಾ ಅಲ್ಲಿಂದ ಹೊರಗಡೆ ಯಾವುದೇ ಕೋಳಿ ಪ್ರಾಣಿಗಳನ್ನೂ ಕೂಡ ಹೊರಗಡೆ ತೊಗೊಂಡೋಗ್ತಕ್ಕಂಥದ್ದು ಬೇಡ ಅಂತಕ್ಕಂಥದ್ದು ಒಂದು ಸ್ಪಷ್ಟವಾದಂಥ ನಿರ್ದೇಶನವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ನೀಡಿರುತ್ತಾರೆ.
ಅಂದ್ರೆ ಸರ್, ಯಾವುದೇ ತರ ಮನುಷ್ಯ
ಕೋಳಿಗಳಲ್ಲಿ ಮಾತ್ರ ಬಂದಿರೋದು, ಮನುಷ್ಯರಲ್ಲಿ ಯಾವುದು ಬಂದಿಲ್ಲ. ಮತ್ತು ಬೇರೆ ಪ್ರಾಣಿಗಳಲ್ಲಿ ಸದ್ಯಕ್ಕೆ ಹಸುಗಳು ಮತ್ತು ಇವೆಲ್ಲನೂ ಕೂಡ ಅವರು ಪಶುಸಂಗೋಪನೆ ಇಲಾಖೆಯಿಂದ ಅವರನ್ನು ಕೂಡ ತಪಾಸಣೆ ಕೈಗೊಳ್ತಾ ಇದ್ದಾರೆ. ಬಟ್ ಅದು ಚಿಕ್ಕ ಗ್ರಾಮ, ಚಿಕ್ಕ ಗ್ರಾಮ ಆದ್ದರಿಂದ ಆದಷ್ಟು ನಾವು ಸಡನ್ನಾಗಿ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳೋದ್ರಿಂದ ಬೇರೆ ಗ್ರಾಮಗಳಲ್ಲಿ ಅಥವಾ ಬೇರೆ ತಾಲೂಕುಗಳಿಗೆ ಹಬ್ಬದಂಗೆ ನಾವು ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ. ಜೊತೆಗೆ ನಮ್ಮದು ಆಂಧ್ರ ಗಡಿ ಭಾಗ, ಸೊ ಸಾಕಷ್ಟು ಪ್ರಕರಣಗಳು ಒಂದು 15 ದಿನ ಒಂದು ತಿಂಗಳು ಮುಂಚೆ ಆಂಧ್ರದಲ್ಲಿ ಬಂದಿದೆ ಅದು. ಸೊ ಬಂದಿರೋದ್ರಿಂದ ಅಲ್ಲಿಂದ ಈ ಕಡೆ ಏನಾದ್ರು ವಲಸೆ ಬರ್ತಕ್ಕಂಥ ಕೋಳಿಗಳು ಅಥವಾ ಜನಗಳು ಬರ್ತಕ್ಕಂಥ ಅವರಲ್ಲಿ ಇನ್ಫೆಕ್ಟೆಡ್ ಆಗಿರ್ತಕ್ಕಂಥದ್ದು ಬಂದು ಇಲ್ಲೇನಾರು ಬಂದಿರೋ ಸಾಧ್ಯತೆಯೂ ಕೂಡ ಇರ್ತದೆ ಅದು. ಸೊ ಆಂಧ್ರ ಗಡಿ ಭಾಗ ಆದ್ದರಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲೂ ಕೂಡ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡು ಯಾವುದೇ ರೀತಿಯಾದ ಮುಂದಿನ ದಿನಗಳಲ್ಲಿ ಹಕ್ಕಿ ಜ್ವರ ಹರಡ್ದಂಗೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ನಾನು ಮನವಿ ಮಾಡ್ತೀನಿ.